ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ನರ್ಸರಿಗೆ ಬಂದಿದ್ದೆ, ಗಿಡಗಳನ್ನ ತಗೊಳ್ಳೋಣ ಅಂತ. ಒಂದೆರಡು ಮೂರು ಪಾಟ್ ಖಾಲಿ ಇದೆ, ಅದು ಗಿಡ ತಗೊಳ್ಳೋಣ ಅಂತ ಬಂದಿದ್ದೀನಿ. ನನ್ನ ಮಗಳು ತುಂಬ ಕಷ್ಟಪಟ್ಟು ಗಿಡಗಳನ್ನ ಹುಡುಕಿಟ್ಟಿದ್ದಾಳೆ. ಹಂಗೆ ಇದನ್ನು ಕೂಡ ವ್ಲಾಗ್ ಮಾಡಿ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ. ವಿಡಿಯೋ ಕೊನೆವರೆಗೂ ನೋಡಿ, ಕಲರ್ಫುಲ್ ಆಗಿರುತ್ತೆ, ಇಂಟ್ರೆಸ್ಟಿಂಗ್ ಅಲ್ಲ, ಕಲರ್ಫುಲ್ ಆಗಿರುತ್ತೆ. ನಮ್ಮ ಮನೇಲಿ ಮೂರು ಪಾಟು ಖಾಲಿ ಇತ್ತು, ಅದಕ್ಕೆ ಏನಾದರೂ ಗಿಡಗಳು ತಗೊಂಡು ಹೋಗೋಣ ಅಂತ ಬಂದ್ವಿ. ಇವಾಗ ನರ್ವೀಸ ತಗೋತಾ ಇದ್ದೀವಿ. ಓ ಶೆಟ್, ಗುಂಡಿ ಸಣ್ಣ. ಹಾಯ್ ಅಮ್ಮ, ಹಾಯ್ ಹಾಯ್ ಹಾಯ್. ಅಪ್ಪ ಅಪ್ಪ ಅಪ್ಪ, ಬೇಡ ಬೇಡ. ಅದು ಹಾಂ, ಯಾವ್ದು ಬೇಕಮ್ಮ? ಅದು ತಗೊಳ್ಳೋಣವಾ? ತಗೋಬಾ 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 ತಗೋಬಾರೋ. ಹಾ, ತಗೋಬಾ. ನೋಡಿ, ನಮ್ಮನೆ ಹುಲಿ ಮರಿ ಎಷ್ಟು ಕಷ್ಟ ಪಡ್ತೈತೆ. ಆ ತಗೋಬಾ ಶಮ, ತಗೋಬಾ ತಗೋಬಾ. ಇಲ್ಲಿ ಇಡು, ಇಲ್ಲಿ ಇಲ್ಲಿ ಇಡು, ಇಲ್ಲಿ ಸೈಡಿಗೆ, ಇಲ್ಲಿ ಸೈಡಿಗೆ ಇಡು. ವಾವ್, ಇದನ್ನು ಇಟ್ಕೋ, ಇದನ್ನು ಇಲ್ಲಿಗೆ. ಹಾ, ಇನ್ನೊಂದು ಗಿಡ ಯಾವ್ದು ಬೇಕು ನೋಡೋಣ ಬಾ. ಮೂರ್ ಪಾಟ್ ಖಾಲಿ ಇದ್ದು, ಈಗ ಇನ್ನೊಂದು ಗಿಡ. ಅದೇನ್ ಮಾಡಿ ತುಳಸಿ ಮನೆ ತುಂಬ ಎಲ್ಲ ತುಂಬಿಲ್ವಾ? ಮನೇಲೆ ಐತಲ್ವ? ಮನೇಲೆ ತುಂಬ ಐತಲ್ಲಪ್ಪ, ಮನೆ ತುಂಬ ಎಲ್ಲ ಬರೀ ಇದ್ರ ಗಿಡನೇ ತುಂಬ ಐತಲ್ವ? ಮಮ್ಮಿ, ಈ ಗಿಡ ಎಷ್ಟು ಚೆನ್ನಾಗೈತೆ ನೋಡಿ ಮಮ್ಮಿ. ಇವು ದೊಡ್ಡ ಗಿಡ ಆಯ್ತವೆ ಮಮ್ಮಿ, ದುಡ್ಡು ಜಾಸ್ತಿ ಹೇಳ್ತಾರೆ. ರೋಸ್ ಗಿಡ ಒಂದ್ ಐತಲ್ಲ. ಹ್ಮ್, ದಪ್ಪು ಚೆನ್ನಾಗೈತೆ. ಇದೊಂದು ಕಿತ್ಕೊಳ್ಳೋಣ. ಇದೊಂದು ಬೈತಾರೆ, ತಗೊಳಕ್ ಬಿಡಲ್ಲ. ಅದಿಡು, ಅದ್ ಬೇಡ. ಅದೇನ್ ಮಾಡಕ್ಕೂ ಮಗಳು, ಅವೆಲ್ಲ ಇಂಡೋರ್ ಪ್ಲಾಂಟ್ ಅವು. ಹಾ ಹಾ ಹಾ, ಇನ್ಯಾವ ಗಿಡ ತಗೋ? ಗುಲಾಬಿ ಐತೆ ಮಮ್ಮಿ, ಬೇರೆ ಯಾವ ಗಿಡ? ಹಾ, ತೋರಿಸ್ತೀರಾ? ಅದು ಸೂಪರ್ ಐತೆ. ಏ, ಅದು ಐತಲ್ಲಮ್ಮ ಮನೇಲಿ. ಯೂಸ್ ಮನೆ ಊರಲ್ಲಿ ಅವಲ್ಲಪ್ಪ, ಗದ್ದೆಲೆಲ್ಲ ಅವೇ ತಾನೇ ಬೆಳೀತಿರೋದು. ಬೇರೆ ಯಾವ್ದು ಬೇಕು? ಹಾ, ಬಾ ಇಲ್ಲಿ, ಮೂಗೊರೆಸ್ತೀನಿ. ಇದು ತಾವ್ರೆ ಗಿಡ ಅಲ್ಲ, ಬೆಡ್ತಾವ್ರೆ ಗಿಡ ಅವೇ ಇಲ್ಲೇ. ಆದ್ರೆ ಅವು ಯಾವಾಗ್ಲೂ ಬಿಡ್ತಾವ.
ಅದ ಇದೆಂತ ಗಿಡ ಹೇಳಿದು? ಎಂತ ಹೂವು?
ಒಂಥರ ದಾಸವಾಳದ ಹೂವಿನಂಗ್ ಬರ್ತಾವಲ್ಲ ಒಂದೊಂದ್ ಎಷ್ಟಲೆ.
ದಾಸವಾಳ ಐತೆ ಬಿಡು ಮನೇಲಿ.
ಅಲ್ಲೇ ಆ ಥರ ಹೂವು ಅಲ್ಲಲ್ಲಿ ಬಿಟ್ಟದ ನೋಡಲ್ಲಿ, ಆ ಬಿಳಿ ಹೂವು.
ಇವು ಹ್ಮ್ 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 ಈಗ ಎರಡು ಗಿಡ ಫೈನಲ್ ಮಾಡಿದೀವಿ. ಯಾರು ಇಲ್ಲ ಇಲ್ಲಿ?
ಏಯ್, ಮುಟ್ಟಬಾರ್ದು, ಹೊಡಿತಾರೆ ಅವರು.
ನೋಡಿ ಗುಂಡಿ, ಹಾಯ್ ಮಾಡು ಎಲ್ರಿಗೂ. ಪಾ ಕೊಡು, I love you ಹೇಳು. I love you ಮಗಳಮ್ಮ. ನೀನು, ಏ ನೀನು ಹಾಯ್ ಮಾಡು. ಏಯ್ ಕೆಂಪಿ, ಏ ಕೆಂಪಿ, ಬಾಯ್ ಬಾಯ್ ಮಾಡಲ್ಲ ಬಾಯ್.
ಪಾಪ ಬಾಯ್ ಮಾಡ್ಲ, ಬಾಯ್ ಮಾಡ್ಲ.
ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ.
ದುಡ್ಡು ಕೊಡ್ದಲ್ಲಿ ತಗೋಗತ್ತ ಪಾಪ.
ಯಾವಾಗಲೂ ಹುಷಾರಿರಲ್ಲ, ಯಾವಾಗಲೂ ಹುಷಾರಿರಲ್ಲ ಅಂತ ಹೇಳ್ತಾ ಇರ್ತೀರಾ. ಏನಾದರೂ ಆಗಿದೆ ನಿಮಗೆ, ಒಂದ್ಸಲ ಫುಲ್ ಬಾಡಿ ಚೆಕಪ್ ಮಾಡಿಸಿ ಅಂತ ಹೇಳ್ಬಿಟ್ಟು ತುಂಬ DMs ಬಂದಿತ್ತು. ಯಾವಾಗಲೂ ಹುಷಾರಿರಲ್ಲ ಅಂತಂದರೆ ಸ್ವಲ್ಪ ಯೋಚನೆಗಳು ಜಾಸ್ತಿ ಇದೆ. ಆ್ಯಂಡ್ ಲೋ BP ಇದೆ ನನಗೆ ತುಂಬ. ಲೈಫ್ ಬಗ್ಗೆ ಸ್ವಲ್ಪ ಟೆನ್ಷನ್ ತೊಗೊಂಡ್ಬಿಟ್ಟಿದ್ದೀನಿ, ಏನಾಗುತ್ತೋ ಏನೋ ಅಂತ, ಅದಕ್ಕೆ ಹೀಗಾಗಿದೆ. ಆ್ಯಂಡ್ ಲೋ BP ನನಗೆ ಒಂದು ಹೆಚ್ಚು ಕಮ್ಮಿ ಮನೆ ಜವಾಬ್ದಾರಿ ತಗೊಂಡಾಗಿಂದನೂ ಲೋ BP ಇದೆ. ಬಟ್ ಯಾವಾಗ ಸರಿ ಹೋಗುತ್ತೆ, ಯಾವಾಗ ಲೈಫಲ್ಲಿ 24x7 ಖುಷಿಯಾಗಿರೋದು ಗೊತ್ತಿಲ್ಲ, ನೋಡೋಣ. ನೋಡಿ ಹೆಂಗ ಆಟ ಆಡ್ತಿದ್ದಾಳೆ. ಚಿನ್ನಮ್ಮ ಮುತ್ತು ಕೊಡೋಣ ಬಲ, ನಾನು ಮುತ್ತು ಕೊಡಮ್ಮ. ಅಯ್ಯಪ್ಪ, ನನ್ನ ವಿಡಿಯೋ ಮಾಡ್ತಾಳೆ ಇವಳು. ಇವಳು ನಂದು ವ್ಲಾಗ್ ಮಾಡ್ತಿದ್ದಾಳೆ ಇವಳು. ಏನಪ್ಪ ಏನು ಮಮ್ಮಿ, ನರ್ವೀಸಾ ನರ್ವೀಸಾ? ಹೂವಿರ ತಗೊಳ್ಳ. ಅಲ್ಲ, ಹೂ ಬಿಟ್ಟೈತೆ ಅದ್ರಲ್ಲಿ, ಒಣಗೋಗಲ್ವಾ? ಎಲ್ಲಿಗಮ್ಮ? ನೋಡಿ ಎಷ್ಟು ಮುದ್ದಾಗಿ ಬಾರಮ್ಮ ಅಂತಾಳೆ. ಹಾ, ಇದನ್ನ ಹಿಡ್ಕೊಳಮ್ಮ, ಅಲ್ಲಿ ಮುಂದೆ ಇಡೋಣ ಬಾಲಮ್ಮ. ಇದ್ ಹಿಡ್ಕೋತೀರಾ, ಇದ್ ಹಿಡ್ಕೋತೀರಾ? ಅದ್ ಹಿಡ್ಕೊಳಮ್ಮ. ಹಾ, ಕೊಡಿ ಅಮ್ಮ, ತಗೊಳ್ಳಿ ಅಮ್ಮ ಅಂತೆ ನನ್ನ ಮಗಳು. ಮುದ್ದಮ್ಮ ಬೆಳೆದ್ ಬಿಡ್ತು. ಎಲ್ಲಕ್ಕೊಂದ ಅಪ್ಪ ಅಪ್ಪ. ನನ್ ಬಂಗಾರಿಗೆ ಎಲ್ಲಾನು ಸೆಟ್ ಆಫ್ ಮಾಡ್ಕೊಟ್ಬಿಟ್ಟಿದೀನಿ ಲೈಫಲ್ಲಿ. ಮನೇಲಿ ಅವಳಿಗೆ ಏನ್ ಇಷ್ಟ ಹಾಗೆ. ಈಗ ನೋಡಿದ್ರೆ ಬರ್ಡ್ಸ್ ಬೇಕಮ್ಮ ಅಂದಿದ್ದಾಳೆ. ಪಾರಿವಾಳ ತರೋಣ, ಏನಾದ್ರೂ ತರೋಣ ಅಂತ ಅನ್ಕೊಂಡಿದೀನಿ. ಬಟ್ ಆ ಗಿಡ ಗಿಡ ನೋಡೋಣ ಇರಿ, ಏನೇನ್ ತರೋದಾಗುತ್ತೆ. ಮುಂದೆ ನಡಿ, ಮುಂದೆ ನಡಿ. ಅಲ್ಲ ಅಜ್ಜಿ ತಗ್ ನಡಿ.
ಹೆಂಗ್ ಹಿಡ್ಕೊಂಡು ಹೋಗುತ್ತೆ ಮರಿ. ಹಾ, ಇಡು ಇಲ್ಲಿ, ಇಲ್ಲಿಡಪ್ಪ, ಇಲ್ಲಿಡು. ಹಾ? ಈಗ ಹಿಡಿತೀರಾ ವಿಡಿಯೋ? ನಮ್ ನರ್ಸರಿ ಅವ್ರು ಯಾರು ಇಲ್ಲ, ಗಿಡ ಕೇಳೋಣ ಅಂದ್ರೆ. ನೋಡೋಣ ಬನ್ನಿ, ಕೇಳೋಣ. ಇದಕ್ಕೆ ಏನಂತಾರೆ? ನೀಲಿ ಗರಿ ಗಿಡನ ಏನೋ ಗೊತ್ತಿಲ್ಲ ನನಗೆ. ನಾನೇನೋ ಅನ್ನೋದು, ಅದಿನ್ನೇನೋ ಇರೋದು, ಎಲ್ಲರೂ ಆಡ್ಕೊಳ್ಳೋದು. ತುಳಸಿ ಗಿಡದ್ದು ನೋಡಿ ಎಷ್ಟು ಚೆನ್ನಾಗಿದೆ. ನೋಡೋಣ, ಕೇಳೋಣ ಅದೆಷ್ಟು ಅಂತ ಹೇಳ್ಬಿಟ್ಟು. ಇದು ಚೆನ್ನಾಗಿದೆ, ಬಟ್ ಬೇಡ ಅಲ್ವಾ? ಅದು ಗುಲಾಬಿ ಗಿಡ ಚೆನ್ನಾಗಿದೆ. ಆಂಟಿ, ನೀವೇನಾ ನರ್ಸ್ ಗಿಡ ತಗೊಳ್ಳೋರ? ಈ ಗಿಡನೇ ಒಂದು 300 ರೂಪಾಯಿ ಹೇಳ್ತಾರೇನೋ, 300 400 ಜಾಸ್ತಿನೇ ಹೇಳ್ತಾರೆ ಇದೊಂದು. ಅಂಕಲ್, ಇಲ್ಲಿ ಗಿಡ ಎಷ್ಟು? ಅಲ್ಲಿ ತೆಗ್ದಿಟ್ಟಿದ್ದೀನಿ. ಇವು ನಾಲ್ಕು ತೆಗ್ದಿಟ್ಟಿದ್ದೀನಿ. ನರ್ವಿಸ್ ಹೆಂಗೆ ಒಂದು? ಬರ್ತಾರ? ಓಕೆ. ಏ ಸಣ್ಣ ಬರ್ತಾರಂತೆ ಅವರು ಇವ್ರ ಕಡೆ.
ಏನಂತವ? ಎಷ್ಟಂತ?
ಅದೇ ನೋಡೋಣ ಇರಿ ಎಷ್ಟು ಅಂತ. ಇದೊಂದು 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 ತಗೊಳ್ಳೋಣ. ಇವು ದೇವ್ರ ಫೋಟೋಗಾರು ಆಯ್ತವೆ.
ಅದಕ್ಕೆ ದೇವ್ರ ಫೋಟೋಕ್ಕಾಗ್ಲಿ.
ಕಿತ್ತಂಗ್ ಕಿತ್ತಂಗ್ ಬರ್ತಾವ. ಕಲರ್ಫುಲ್ ಆಗಿದೆ, ಕಲರ್ಫುಲ್ ಕಲರ್ಫುಲ್. ನಮ್ಮನೇಲಿ ಮಾತ್ರ ಮನಿ ಪ್ಲಾಂಟ್ ಹಿಂಗೇನೆ ನೀಟಾಗಿ ಸ್ಪ್ರೆಡ್ ಆಗಿದೆ, ಅದೊಂದು ಖುಷಿ ನನ್ಗೆ.
ನಮಗೆ ಇಲ್ಲಿ ನೋಡಿ, ಇಲ್ಲಿ ಬಂದಾಗಲೇ ಇಲ್ಲಿ ನೀರು ಧೂಳು ಒರೆಸ್ಬಿಟ್ರೆ ನೋಡು ಇಲ್ಲಿ
ಹಾ, ಆದ್ರೂ ಎಲೆ ಮೇಲೆ ವೈಟ್ ವೈಟ್ ಬರ್ತಿದೆ ಏನಕ್ಕೋ.
ಇಲ್ಲ ಪೌಷ್ಟಿಕಾಂಶ ಕಡಿಮೆ ಆಗಿರುತ್ತೆ, ಇಲ್ಲ ನೀರು ಕಡಿಮೆ ಆಗಿರುತ್ತೆ ಅಷ್ಟೇ.
ನೀರು ಪಾಟ್ ಅಷ್ಟೇ ಇರೋದು, ಅಷ್ಟು ದಪ್ಪದು ಅದು.
ಇದು ಮನಿ ಪ್ಲಾಂಟ್ ತಾನೇ ಇದು?
ಹಾ, ಮನಿ ಪ್ಲಾಂಟ್. ಆ ಪಪ್ಪಣಿ ಅವರು 400 ಆಗಿತ್ತು, 300 ಮಾಡಿಸಿದ್ದೀನಿ, ಕೊಡು ಅಮೌಂಟ್.
ಎಲ್ಲ ಇವೆಲ್ಲ ಮನಿ ಪ್ಲಾಂಟೆ
ಕ್ಯಾಶ್ ಅಲ್ವಾ? ಕ್ಯಾಶ್
ನೋಡಮ್ಮ, ಏನಿಲ್ಲ ಇಲ್ಲಿ ನೋಡಿ, ಹಿಂಗ್ ಬೆಳೀತಾ ಇಲ್ಲಿ ನೋಡಿದೆ,
ಮತ್ತೆ ಕ್ಯಾಶ್.
300 ರುಪೀಸ್.
ಇಲ್ಲಿ ನೋಡಮ್ಮ, ಇದು ಹಿಂಗ್ ಬೆಳೀತಾ ಇದನ್ನೇನ್ ಮಾಡಿದ್ವಿ, ಹಿಂಗೆ ಎತ್ತಿ ಈ ಕಡೆ ಇಳಿಸಿದ್ವಿ.
ಅದೇ ಕ್ಯಾಟ ಕೊಟ್ಟಿದ್ದಾರೆ.
ಇಲ್ಲಿ ಬೆಳಿಬೇಕು, ಇಲ್ಲಿ ತುದಿ ಕಟ್ ಮಾಡ್ತೀವಿ.
ಹ್ಮ್, ಇಲ್ಲೇ ಇದಕ್ಕೆ ಹಾಕ್ಬಿಟ್ಟೆ ಅಣ್ಣ. ಫೋನ್ ಪೇ ನಂಬರ್ ಹೇಳು.
ಫೋನ್ ಪೇನಾ ಗೂಗಲ್ ಪೇನಾ?
Google Pay.
ಯಾವ ಇವರು ಹೇಳಲ್ಲ. ಏನ್ ಹೇಳ್ರಿ, ಈ ತರ ಬೈಕಬಾರ್ದು ನಮ್ಮನ್ನಷ್ಟೇ.
ಹ್ಮ್.
ಅಯ್ಯೋ ಹೋಯ್ತು, ಇರೋದ್ ನಾವ್ ಹೇಳ್ಬಿಡ್ತೀವಿ ಅಷ್ಟೇ.
ಹೌದಣ್ಣ, ಇದು ತಗೊಂಡ್ ಹೋಗ್ಬಿಡ್ತೀವಿ. ಹೌದೌದೌದು.
ನಮಗ್ ಲಾಭ ಮಾಡೋ ಉದ್ದೇಶ ಇಲ್ಲ.
ಅಲ್ಲಿ ನಮ್ಮ ಮನೆ ಇದೆ ಅಣ್ಣ, ತಗೊಂಡೋಗಿದ್ದೀನಿ. ನೀವು ನಂಬಲ್ಲ, ಗಿಡ ಸತ್ತೋಗಿದಾವೆ. ಸತ್ತೋಗಿರೋದಕ್ಕೆ ಇವಾಗ ಇಲ್ಲಿ ಬಂದು ತಗೋತಾ ಇರೋದು.
ಒಳ್ಳೇದಾಗುತ್ತೆ ತಗೊಮ್ಮ.
3 ಸಲ ತಗೊಂಡಿದ್ದೀನಿ ಅಣ್ಣ. ಅಣ್ಣ ಆಯ್ತು ಮ್ಯಾಮ್, 300. ಏನಂತ ಬಾಬು ರಾಕ್ ಅಂತ ಬಂತು ಬಂತ ಚೆಕ್ ಮಾಡಿ ಇಷ್ಟೇ.
ಕುಸುಮ ಡಿಯರ್, ನಮ್ಗೆ ಯಾಕೋ ಕುಸುಮ ಅನ್ನೋರು ಎಷ್ಟು ಜನ ಗೊತ್ತಾ ಈ ನಡುವೆ ಬರೇ ಅಂದ್ರೆ ನೋಡ್ರಿ, ಅದ್ರೊಳಗೆ ಕುಸುಮ ಅಂದ್ರೆ ಏನ್ ಹೇಳಿ ಹೂವು.
ಹಾ ಹೌದೌದು. ಹೌದಾ? ಹಾ ಹಾ.
ಬಹಳ ಜನ ಅವರೇ ಒಳ್ಳೆ ಹೆಸರು ಇಟ್ಟಿದ್ದಾರೆ ಬಿಡಮ್ಮ ನೀವು.
ನಂದು ನನ್ನ ಹೆಸರು ಪುಷ್ಪ, ಅವಳ ಹೆಸರು ಕುಸುಮ.
ಯಾರು ಒಟ್ನಾಗೆ
ಅವಳು ನನ್ನ ತಂಗಿ, ನನ್ನ ಅಕ್ಕ. ತಗೊಂಡೋಗೋಣ. ಇಲ್ಲಿ ಏನೋ ಕೊಟ್ಟಾಯ್ತು ಕಣೋ.
ಕ್ಯಾಶ್ ಇಲ್ಲ. ಎಲ್ಲ ಎಲ್ಲ ಮಾಡಿಕತ್ತಾರ ಅದೆಲ್ಲ ಸರಿ.
ಲೋ ಖಾಲಿ ಪಾಟವಲ್ಲ. ನೋಡಿ ಫ್ರೆಂಡ್ಸ್, ಎಲ್ಲಾನು ಹತ್ರ ಮಾಡ್ಕೊಟ್ಟಿದ್ದೀನಿ ಇವಕ್ಕೆ. ಏನ್ ದುರಂಕಾರ ಗೊತ್ತಾ ಇವಕ್ಕೆ? ಏನಿಲ್ಲ ಸಖತ್. ಎಲ್ಲ ಇನ್ನೊಂದ್ ಗಿಡ ಎಲ್ಲ ಯಾಕೆ ಗುಡಿ ಯಾಕೆ? ಅದೇ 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 ಅಣ್ಣ, ಅದೇ ಅಣ್ಣ. ಅದೇ ಕಣವ ಇದು,
ತಗೊಳಮ್ಮ, ಯಾವ್ದು ಬೇಕಾದ್ ತಗೊಳಮ್ಮ.
ಇದೇ ಕಣವ ಜಿಂಗಡ್ದಂಗ್ ನೋಡಿ. ಇದಕ್ಕೆ ತಗ ಹಿಡ್ಕ ನೋಡೋಣ. ಎರಡು ಒಂದೇ ಕಣವ.
ನೀವು ಬೆಳಿತಾವಂತ ನಿಜವಾಗ್ಲೂ.
ಹೂ ಕಟ್ ಮಾಡ್ದಂಗ್ ಕಟ್ ಮಾಡ್ದಂಗ್ ಹೂ ಬಿಡ್ತವೆ, ಅಗ್ಲುತ್ತವೆ. ಮಮ್ಮಿ ಬೇರ್ನ ತಗೊಬರ್ತೀನಿ ಅಂದಾಯ್ತು, ಹಸ್ರು ಅರಿಶಿನ ಕಲರ್. ಅದಕ್ಕೆ ಅಲ್ಲಿ ಯೆಲ್ಲೋ ಕಲರ್ ತಗೊಳ್ಳಿಲ್ಲ ನಾನು. ಇದು ಅದೇ ನನಗೆ ಇಷ್ಟ ಅಂತೀನಲ್ಲ.
ಇದು ನಾವು ಕಿತ್ತಂಗ್ ಕಿತ್ತಂಗ್ ಏರ್ಪೋರ್ಟಿಗೆ ಇಡ್ಬೋದಾ?
ಕಟ್ಟು, ಹ್ಞೂ ಕಟ್ ಮಾಡಿ ಕಟ್ ಮಾಡಿ. ಅದಕ್ಕೆ ಇದು ತಗೊಳ್ಳೋಣ ಅನ್ಕಂದೆ ಚೆಂಡು ಹೂವ. ಮಮ್ಮಿ ಬೇಡ ಅಂತಾಳಪ್ಪ. ಇಲ್ಲಿ ಮಮ್ಮಿ ಬೇಡ ಅಂತಾಳೆ. ಏ ಗೋಬಾಳ್, ಇದು ಬೇಡ ಅಂತಾಳೆ ಮಮ್ಮಿ. ಇಲ್ಲಿ ನೋಡಿ, ಇಲ್ಲಿ ಇದು ತಗೊಳ್ಳೋಣ ಅಂದ್ರೆ ಮಮ್ಮಿ ಊರಲ್ಲೇ ಬೇರ್ ತತ್ತೇನೆ ಅಂದ್ರು. ಹ ದೇವರಿಗೆ ಇಟ್ಕೊಳ್ಳೋದ್ ನೋಡವ.
ನೋಡಮ್ಮ, ಹೂ ಬಿಟ್ಟಾದ್ಮೇಲೆ ತುದಿಗಳು ಕೈಯಲ್ಲಿ ಜಿಗಿಟ್ಬೇಡ್ರಿ, ಕತ್ರಿನಲ್ಲಿ ಕಟ್ ಮಾಡ್ರಿ.
ಹಾ, ಸೀಸರ್ ಅಲ್ಲಿ.
ಅದೇ ಹೇಳಿಲ್ವಾ? ಮತ್ತೆ ಸ್ವಲ್ಪ ಊರಿಂದ ಗೊಬ್ಬರ ಪೊಬ್ಬರ ತಗೊಂಬಂದು ಯಾವ್ದು ಹೇಳ ಯೂರಿಯಾ ಒಂದ್ 5 ಕಾಳಿಂದ 10 ಕಾಳು ಹಾಕ್ರಿ ಅಷ್ಟೇ ಸಾಕು, ಮತ್ತೆ ಬೆಳಿತಾವೆ. ಇವೆಲ್ಲ ಒಂದ್ಸಲ ಆಗಿ ಬಿಟ್ರೆ ಮತ್ತೆ ನಾನು ಮತ್ತೆ ಹೂ ಬಿಡಿಸಿರೋದು.
ನೋಡ್ರಿ ಅಣ್ಣ, ಎಲ್ಲ ಗಿಡ ತಗೋತೀನಿ ಬಂದ್ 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 ಬಂದು. ಯಾಕಂದ್ರೆ 3 ಸಲ ಗಿಡ ತಗೊಂಡೆ ಸತ್ತೋಗ್ಬಿಟ್ಟು ಅಣ್ಣ.
ಒಳ್ಳೇದಾಗ್ಲಿ ಹೋಗು.
ಬಾಯ್ ಅಣ್ಣ.
ಅಲ್ಲ, ತಗೊಂಡ್ ಹೋಗೋದಲ್ಲ ಒಂದ ಯಾವ್ದಮ್ಮ
ಅಣ್ಣ ಇವೆಲ್ಲ ಪಾಟ್ ಹೆಂಗೆ? ಇವೆಲ್ಲ ಹೆಂಗೆ?
ಇದು 400 ರೂಪಾಯಿ.
ಇವೆಲ್ಲ ಒಂದೊಂದು. ಗ್ರೌಂಡ್ ಫ್ಲೋರ್ ಅಲ್ಲಿ ಮನೆ ಶಿಫ್ಟ್ ಮಾಡ್ತಾ ಇದೀನಿ, ತಗೊಂಡ್ ಹೋಗ್ತೀನಿ.
ಇವು ಇವೆರಡು 400 ಒಂದೊಂದಕ್ಕೆ, ಅವು 200,
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಅದು 150, ಅದು 100 ರೂಪಾಯಿ, 80 ರೂಪಾಯಿದು ಇದೆ.
ಹ್ಮ್ ಓಕೆ ಸರಿ ಅಣ್ಣ, ಬರ್ತೀನಿ ಅಣ್ಣ.
ಹಾ, ಅಲ್ಲೇ
ಬನ್ರ. ಏಯ್ ಏನ್ರ ನಿಮ್ದೆಲ್ಲ ಇಲ್ಲಿ? ಹಾ ಏನ್ರ ನಿಮ್ದಿದೆಲ್ಲ?
ಒನ್ ಅವರ್ ಆಯ್ತ.
ಆಯ್ಕೊಂಡ್ ತಿನ್ನೋರ್ ತರ ಕಾಣ್ತಿರಲ್ರಲ್ಲ.
ಹಂಚುದಾವ್.
ಥು, ವಂಗೆ ಗಿಡ ಅಲ್ಲ ಗುಬಾಲ್ಡ್, ಅದು ವಂಗೆ ಗಿಡ, ಇದು ಬೇರೆ ಗಿಡ. ಅದೆಂತದ ಬೇರೆ ಗಿಡ ಅದು. ಕೇಳ.
ಅಣ್ಣ, ಇದು ಏನ್ ಗಿಡ ಇದು?
ಇದು ಚೈನಾ ಡಾಲ್.
ಯಾವಡಲ್ಲ?
China doll.
ಹಾ.
ಗಿಡನೇ ತಾನೇ ಇದು?
ವಂಗೆ ಗಿಡ ಅಂತವಳೆ.
ಏ ಇಲ್ಲಮ್ಮ, ಅದು ಬೇರೆ.
ಬನ್ನಿ. ಏನು ನಿಂದು?
ಈ ಬೊಕ್ಕೆ ಅಂತ ನಾನು ನವ್ಯ ಹೇಳಿದ್ದೀನಿ.
ಯಾವ ಬೊಕ್ಕೆ? ಇದು ಹಿಡ್ಕೊಂಡು ಅದ್ ಬೊಕ್ಕೆ ಎಲ್ಲ ಕಣೆ ಗುಬಾಲ್ಡ್, ಗಿಡ ಅದು.
ಪುಟ್ಟಿಗೆ ಒಂದು ಬೊಕ್ಕೆ ಅಂದ್ರೆ ನಾವು ಪಾಟ್ ಸಮೇತ.
ಪಾಟ್ ಸಮೇತ. ಹಾ.
ನನ್ನ ಲವ್ಗೆ ಇನ್ಸಲ್ಟ್ ಮಾಡ್ಬಿಟ್ಟವನೆ, ಕೊಂದ್ಬಿಟ್ಟವನೆ.
I love you ಅಂದ್ರೆ ರಿಟರ್ನ್ ಹೇಳಿಲ್ಲ ಅಂತ. ಕಾಲ್ ಎಟೋಸುತ್ತಾ?
ಬಾ. ನೀನ್ ನಂಗೆ ಮೂರುವರೆ ಅಡಿ ಇಲ್ಲ ನಾನು.
ನಾನು ಹೈಟ್ ಬಗ್ಗೆ ಮಾತಾಡಿದ್ರೆ ಮಕ್ಕೊಡಿತೀನಿ. ನನ್ನ ಹೈಟ್ ಬಗ್ಗೆ ಮಾತಾಡಿದವರು ಬೇಗ ಸತ್ತೋಗ್ಲಿ.
ಹೆಂಗ ಅಂದೊಂದು ಬರ್ಬಾರ್ದು.
ಅಲ್ಲ, ಅವ್ರು ಹೋಯ್ತವ್ರೆ, ಹೋಗೋಣ. ಹತ್ತು ಹತ್ತಿ ನೀರಿ ಬೇಬಿ. ಅಯ್ಯೋ, ಇರ ಇರ, ಹತ್ತಿಲ್ಲ ಹತ್ತಿಲ್ಲ.
ಚೆನ್ನಾಗೈತಲ್ವ ಈ ಹೂವಿದ್ದು ಕಲರ್?
ಹಾ, ಅದಕ್ಕೆ ತಗೊಂಡೆ.
ನಿಜ ಬರುತ್ತಂತ?
ಬರುತ್ತಂತೆ ಅವ್ರು ಹೇಳ್ದಂಗೆ ಕೇಳಿದ್ರೆ.
ಇದು ಅವ್ರದೆಯಾ?
ಹಾ, ತರಕಾರಿ ಅಂಗಡಿ, ನರ್ಸರಿ. ಒಂದ್ ಅಲ್ಲಿ ತಗೊಂಡಾಗೆಲ್ಲ ಸತ್ತೋಯ್ತಾವಲ್ಲ, ಅದಕ್ಕೆ. ಖಾಲಿ ಪಾಟು ಹಂಗೆ ಬಿಡಬಾರ್ದು. ಯೂಟ್ಯೂಬಲ್ಲಿ ನೋಡಿದ್ನಪ್ಪ, ಏನೋ ಖಾಲಿ ಉಪ್ಪಿನ ಡಬ್ಬ ಬಿಡಬಾರ್ದು, ಖಾಲಿ ಅಕ್ಕಿ ಡಬ್ಬ ಬಿಡಬಾರ್ದು, ಖಾಲಿ ಸಕ್ಕರೆ ಡಬ್ಬ ಬಿಡಬಾರ್ದು, ಖಾಲಿ ಪಾಟ್ ಬಿಡಬಾರ್ದು. ಆಮೇಲೆ ಬತ್ತಿ ಅಂದ್ರೆ ಹಚ್ಚಿರ್ತೀವಲ್ಲ ದೀಪ, ಅದು ಉರ್ದಿರೋ ದೀಪದಲ್ಲೇ ಮತ್ತೆ ದೀಪ ಹಚ್ಬಿಟ್ಟು ಬತ್ತಿಲಿ ದೇವರಿಗೆ ಪೂಜೆ ಮಾಡಬಾರ್ದು. ಏನೇನೋ ಇತ್ತಪ್ಪ. ನಡೀರಲ್ಲಿ, ನಾ ಮುಂದೆ ಹೋಗಿರ್ತೀವಿ, ಬನ್ನಿ. ಬಾಯ್. ನಾ ಮುಂದೆ ಹೋಗೋಣ ಅಂದ್ರೂ ನೀನ್ ಬಿಡ್ಬೇಕಲ್ಲವ. ಇದೇ ಮನೇಲಿ ಸೆಕೆಂಡ್ ಫ್ಲೋರಲ್ಲಿ. ಹೌದೌದು, ಅದೇ ಮನೆನೇ ಖಾಲಿ ಇದ್ದಿದ್ದು ಅಲ್ವಾ ತಮ್ಮೆ? ಇದೇ ಬಿಲ್ಡಿಂಗ್ ಅಲ್ಲೇ ಸೆಕೆಂಡ್ ಫ್ಲೋರು, ಫಸ್ಟ್ ಫ್ಲೋರು. ಇದೇ ಫಸ್ಟ್ ಫ್ಲೋರು.
ಎರಡವಲ್ಲ?
ಒಂದೇ ಮನೆ ಕಣವ ಅದು ಪೂರ್ತಿ. ಹಾ.
ಅದೇ ಪಾರ್ಲರ್ ಕೆಲಸ ಬೇಕಾಗಿದ್ದರು.
ಇವ್ರು ಶಿಫ್ಟ್ ಮಾಡ್ತೀನಿ ಅಂದ್ರಪ್ಪ ಈ ಪಾರ್ಲರ್ ಇವರು. ಹಾ, ಓಕೆ, ಈಗ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ತುಟಿ ಎಲ್ಲ ಡ್ರೈ ಆಗಿದೆ ಜ್ವರಕ್ಕೆ. ಗೆಂಡೆ, ನಾನು ಅವಾಗ ಅವಾಗ ಹುಷಾರ್ ತಪ್ತಿರ್ತೀನಲ್ಲ, ಇದಕ್ಕೇನಾದ್ರೂ ಒಂದ್ ಎರಡು ವಾಕ್ಯದಲ್ಲಿ ಉತ್ತರಿಸು.
ಅವಾಗ ಅವಾಗಲ್ಲ, ನೀನ್ ಲೈಫ್ ಟೈಮ್ ಹುಷಾರಿರಕ್ಕಲ್ಲ, ಅದಕ್ಕೆ ಎರಡು ವಾಕ್ಯ ಯಾಕೆ? ಒಂದ್ ಮಾತೇ ಸಾಕು. ಫುಲ್ ಬಾಯ್ಲರ್ ಕೋಳಿ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಾ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Love you all, bye. ಏನೋ ಏ, ನಿನ್ ಮಗಳು ನೀನ್ ಕರ್ಕೊಂಬ ಬಾ ಗುಂಡಿ. ಅಣ್ಣ, ಅವಳು ಅಂಬಾನಿ ಮನೇಲಿ ಹುಟ್ಟಬೇಕಿತ್ತು, ಮಿಸ್ ಆಗಿ ನಿಮ್ಮ ಮನೇಲಿ ಹುಟ್ಬಿಟ್ಟವಳೆ. ಸಾರಿ, ನನ್ನ ಮನೇಲಿ. ಎಷ್ಟು ಕೊಡ್ಸಿದ್ರು ಅವಳಿಗೆ ಸಾಲಲ್ಲ.
ಮಮ್ಮ ಕೊಡ್ಸಿದ್ರೆ ಪಪ್ಪ, ಕೊಡ್ಸಿಲ್ಲ ಅಂದ್ರೆ ಮಮ್ಮ.
ದುಡ್ಡಿಲ್ಲ, ದುಡ್ಡಿಲ್ವಲ್ಲಮ್ಮ. ಅಲ್ಲ, ಗಿಡ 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 ತಳ್ಳ ತಾ ಗಿಡ ಮುಂದೆ ಇಟ್ಕೋತೀಯ ನೋಡಿ. ಹಾ ಮಗಳು, ಹಾಯ್ ಫ್ರೆಂಡ್ಸ್. ಬಾರೋ ಮಗಳಮ್ಮ. ಹಲೋ, ಒಂದ್ ಬೈಕ್ ಪೂರ್ತಿ ನಿಮ್ಮ ಅಮ್ಮಂಗೆ ಬೇಕಲ್ಲ ಜಾಗ. ಓಕೆ ಫ್ರೆಂಡ್ಸ್, ಯಾಕೋ ಟಯರ್ಡ್ ಆಗ್ತಿದೆ, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ. ಮನೆಗೆ ಹೋಗಿ ಮಲ್ಕೊಳ್ಳೋದಷ್ಟೇ ಕೆಲಸ ಇವಾಗ. ದೊಡ್ಡ ಕ್ಯಾಮ್ರಾಮನ್ ಅಂದಂಗೆ ಆಗ್ತಾರೆ. ಸ್ವಂತ ಬ್ರ್ಯಾಂಡಮ್ಮ.
ಅಯ್ಯೋ ತಡಿಯೇ. ಇನ್ನೊಂದು ಕವರ್ ಯಾವ್ದು?
ಬಾರೆ.
ಅದಕ್ಕಂತ ಹೋಗು, ಒಂದೇ ಕವರು.
ಏನ್ ಗೊತ್ತಾ?
ಮತ್ತೆ ಅದ್ಯಾ ಕವರು?
ನಮ್ಮನೇಲಿ ಸಾವಿರ ಕಷ್ಟ ಇದ್ರು ಪಬ್ಲಿಕ್ಕಿನ ಬಿರಿಯಾನಿ ತಿಂತಿದ್ದೀವಿ ಅಂತ ತೋರ್ಸ್ಕೊಬೇಕು.